Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಭಾಳ ಮಂದಿ ಫಾಲೋವರ್ ಆಗಿಲ್ಲ. ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Garddi Gammath ನಿಮ್ಮ ಚಾನಲ್ಲ ಬೆಳಗ್ಗೆ ಏಳು ಗುಡ್ದ ಏಳು ಏಳುವರೆ ಒಳಗೆ ಹೊಸ ಸುದ್ದಿಯೊಂದಿಗೆ ನಿಮ್ಮ ಮುಂದಿರ್ತೈತಿ. ನೇರ ನಿಷ್ಪಕ್ಷಪಾತವಾಗಿ ಒಂದು ನಿಮ್ಮ ಮನ್ಯಾಗ ಕುಂತು ಮಾತಾಡಿದಂಥ ಒಂದು ಚಾನಲ್ಲ. ಇವತ್ತು ನಮ್ಮ ಜಿಲ್ಲೆ ಒಳಗೆ ಅವ್ರಿಗೆ ಸಾವ್ಕಾರಗಳು ಅಂತಾರೆ, ಭಾಳ ಮಂದಿ ಸಾವ್ಕಾರಗಳು ಅದಾರ. ಆದ್ರೆ ಸಾವ್ಕಾರಗಳಿಗೆ ದೊಡ್ಡ ಮನಸ್ಸನ್ನು ಇರ್ಬೇಕು, ಸಮಾಜದ ಚಿಂತನೂ ಇರ್ಬೇಕು. ಬರೀ ಸಾವ್ಕಾರಿಕೆ ಅವ್ರ ಮನೆಗಳ್ದಾಗ ಉಳಿದ್ರೆ ಬೇಡ, ಅದು ಮುಂದಿನ ಮಾತಾಡೋದು ಬೇಡ. ಆದ್ರೆ ಯಾರೂ ತಪ್ಪು ತಿಳ್ಕೊಬೇಡ್ರಿ ನಾ ಹಿಂಗೆ ಹೇಳತ್ತೇನೆ ಅಂಥೇಳಿ. ನೀವು ಮನಸ್ಸು ಮಾಡ್ರೆ ಬೇಕಾದ ಜಿಲ್ಲಾ ದೇಶದಾಗ ಎದ್ದು ಕಾಣ್ತೈತೆ ಬೆಳಗಾವಿ ಜಿಲ್ಲಾ. ಹೇಳ್ತಿರ್ತಾರೆ ಯಾವಾಗ ಯಾವಾಗಾರೆ ನಾವು ಗುರಿ ಇಟ್ಕೊಂಡೇವು ಅಂತಿರ್ತಾರೆ. ಆ ಗುರಿ ಮುಟ್ಟಕ್ಕೇನು ಭಾಳೊತ್ತಿಲ್ಲ, ನಿಮ್ಮಂತ್ಯಾಕೆಲ್ಲ ಇದೆ, ತನ್ನು ಮಣ ದನ ತೋಳ್ಬಲ ಎಲ್ಲ ಐತಿ ನಿಮ್ಮಂತ್ಯಾಕ. ಈಗ ಪ್ರಭಾಕರ್ ಕೋರೆ ಅವರ K L E Karnataka Lingayat education society ಇಡೀ ರಾಷ್ಟ್ರಕ್ಕೆ ಹೊರದೇಶದಾಗೂ ಮಾದರಿ ಮಾಡಿದ್ದಾರೆ. ಸಾಕಷ್ಟು ನಿಮ್ಮ ಹೆಸರ ಖ್ಯಾತಿ ದುಡ್ಡು ಎಲ್ಲ ಐತಿ. ನೀವು ಮನಸ್ಸು ಮಾಡ್ರೆ ಇವತ್ತು ಹೊರಗಿನ ದೇಶದವ್ರು ಸದಕ್ಕೆ ನೀವು ಫೈನಾನ್ಸ್ ಮಾಡ್ತಾರೆ. ನಾ ಹೇಳಕ್ಕೆ ಹೊಂಟಿದ್ದಂದ್ರೆ ಇವತ್ತು ಈ ನಮ್ಮ ರಾಜ್ಯದೊಳಗೆ ಎಂಬತ್ತೊಂದು ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಅದಾವು. ಅದ್ರಾಗ ಹದಿಮೂರು ಸಹಕಾರಿ ಫ್ಯಾಕ್ಟ್ರಿ ಲಾಸ್ದಾಗ ಅದಾವ. ಕೋಆಪ್ರೇಟಿವ್ ಸೆಕ್ಟರ್ ಹದಿಮೂರು, ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ನುಕ್ಸಾನ್ದಾಗ ಅದಾವ. ಇವತ್ತು ಚಿಕ್ಕೋಡಿ ಚಿದಾನಂದ ಬಸವಪ್ರಭು ಕೋರೆ, ಗೋ ಗೋಕಾಕ್ ಘಟಪ್ರಭಾ, ನಿಪ್ಪಾಣಿ ಹಾಲ್ ಸಿದ್ಧನಾಥ, ಸಂಕೇಶ್ವರ್ ಹಿರಣ್ಯಕೇಶಿ, ಹುಕ್ಕೇರಿ ಸಂಗಮ, ಅಥಣಿ ಕೃಷ್ಣ, ಬೈಲಹೊಂಗಲ್ ಮಲಪ್ರಭಾ, ಬೈಲಹೊಂಗಲ್ ಸೋಮೇಶ್ವರ, ಕಾಕತಿ ಮಾರ್ಕಂಡೆ, ಬಾಲ್ಕಿ ಮಹಾತ್ಮ ಗಾಂಧಿ, ನಾರಂಜ, ವಿಜಯಪುರ ನಂದಿ, ಇಂಡಿ ಭೀಮಾಶಂಕರ್, ಇವೆಲ್ಲ ನುಕ್ಸಾನ್ದಾಗ ಅದಾವ. ಸಾವಿರ ಕೋಟಿ ಮ್ಯಾಗ ಹೆಚ್ಚ ಕಡಿಮೆ ಅದಕ್ಕಿಂತ ಹೆಚ್ಚಾಗ್ತೈತೆ ಅದು ಕ್ರೋಢೀಕೃತ ನಷ್ಟದಾವು. ಈಗ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ನಲ್ವತ್ನಾಲ್ಕು ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿ ಇದ್ದು, ಈಗ ಐವತ್ತೊಂಬತ್ತಕ್ಕೆ ಒಂದು ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿ ಅದಾವ. ಒಬ್ಬೊಬ್ರು ಮೂರ ನಾಲ್ಕು ನಾಲ್ಕು ಇನ್ನೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಾರೆ ನೀವು ಖಾಸಗಿ ಸಕ್ಕರೆ ಕಾರ್ಖಾನೆಗಳನ್ನ. ಇವತ್ತು ಜಾರಕಿಹೊಳಿ ಕುಟುಂಬದವ್ರ ಹತ್ರಗೂ ಖಾಸಗಿ ಸಕ್ಕರೆ ಕಾರ್ಖಾನೆ ಐತಿ, ಒಂದು ಘಟಪ್ರಭಾ ಒಂದು ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಾಗ ನುಕ್ಸಾನ್ದಾಗ ಐತೆ ಅದು. ಇವತ್ತು ಹೆಬ್ಬಾಳ್ಕರ್ ಅವರು ಸಕ್ಕರೆ ಫ್ಯಾಕ್ಟ್ರಿ, ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿ ಐತಿ. ಇವತ್ತು ಪ್ರಕಾಶ್ ಹುಕ್ಕೇರಿ ಅವರ ಸಕ್ಕರೆ ಫ್ಯಾಕ್ಟ್ರಿ ಇಲ್ಲ, ಬಟ್ ಅವ್ರು ಆ ಕಡೆ ಲಕ್ಷ ಕೊಡ್ಬೇಕು ಪ್ರಕಾಶ್ ಹುಕ್ಕೇರಿ ಅವರು. ಇವತ್ತು ಶ್ರೀಮಂತ್ ಪಾಟೀಲ್ ಕಡೆನೂ ಎರಡು ಮೂರು ಸಕ್ಕರೆ ಫ್ಯಾಕ್ಟ್ರಿ ಅದಾವು. ಉತ್ತಮ್ ಪಾಟೀಲ್ರದ್ದು ಬ್ಯಾಂಕ್ ಐತೆ ರೀ ಅಂತ ಅವ್ರಂತಕ್ಕೂ ಒಂದು ಎರಡು ಲೀಸ್ ಮ್ಯಾಗೇನೋ ನಡ್ಸಕ್ಕೆ ಅವ್ರು ತೊಗೊಂಡಾರ ಉತ್ತಮ್ ಪಾಟೀಲ್ರ. ನೀವೆಲ್ಲ ಇವತ್ತು ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಬೀರೇಶ್ವರ ಕೋಆಪರೇಟಿವ್ ಸೆಕ್ಟರ್ದಾಗ ಇವತ್ತು ಆರು ಸಾವಿರ ಕೋಟಿ ರೂಪಾಯಿ ಡಿಪಾಸಿಟ್ ಐತಿ. ಅವ್ರೀಗ ಮೊನ್ನೆ ಈ ನಿಪ್ಪಾಣಿ ಹಾಲ್ಸಿದ್ನಾಥ ಸಹಕಾರಿ ಸಕ್ರಿ ಫ್ಯಾಕ್ಟ್ರಿ ಸಹಕಾರಿ ಸಕ್ರಿ ಫ್ಯಾಕ್ಟ್ರಿ ಒಳಗೆ ಎಲ್ಲೋ ದುಡ್ಡು ತಂದ ಕೇಸ ಆ ಫ್ಯಾಕ್ಟ್ರಿನ ಆಧುನೀಕರಣ ಮಾಡಿ ಇವತ್ತು ಆ ಫ್ಯಾಕ್ಟ್ರಿ ನೋಡುವಂಗೆ ಮಾಡತ್ತಾರ ಅವ್ರು, ಯಾವುದು ನಿಪ್ಪಾಣಿ ಹಾಲ್ಸಿದ್ನಾಥನ. ಅದೇ ರೀತಿ ನಿನ್ನೆ ಒಂದು ಘಟನೆ ಆತ, ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೂ ನಾನು ಅದನ್ನು ರೈತರ ಬಿಲ್ ಕೊಡೋದಾತು, ನವೀಕರಣ ಮಾಡೋದಾತು, ಆ ಭಾಗದ ಅದೊಂದು ದೊಡ್ಡ ಸಕ್ರೆ ಫ್ಯಾಕ್ಟ್ರಿ, ಅದನ್ನು ನಾನು ಯಾವ ರೀತಿ ಅದಕ್ಕೆ ಮದತ್ ಮಾಡ್ಬೇಕಂತೇಳಿ ಅವರ ನೇತೃತ್ವ ತಗೊಂಡು ಆ ಸಕ್ರೆ ಫ್ಯಾಕ್ಟ್ರಿ, ಯಾಕಂದ್ರೆ ಅಲ್ಲಿ ಕತ್ತಿ ಅವ್ರಿಗೆ ನೀಗ್ಲಾರ್ದ ಕೆಲಸ, ನೀಗ್ಲಿಲ್ಲೋ ಅಥವಾ ಯಾವ ಉದ್ದೇಶಪೂರ್ವಕೋ ಏನು ಗೊತ್ತಿಲ್ಲ, ಆದ್ರೆ ಜೊಲ್ಲೆ ಅವರು ಅದನ್ನು ನಾ ಮಾಡ್ತೇನಂದ್ರೆ ಈಗ ನಾ ಜೊಲ್ಲೆ ಅವರ ಅವ್ರಿಗೆ ಎಷ್ಟು ತಾಕತ್ತಾಗ್ತೈತಿ. ಈ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇಂಥವು ಯಾವ ಲುಕ್ಸಾನ್ದಾಗಿದ್ದ ಯಾರ ಅಲ್ಲಿ ಸದಸ್ಯರಾಗಲಿ ನಿರ್ದೇಶಕರು ಬಂದ್ರೆ ಆ ಕಡೆನೂ ಲಕ್ಷ ಕೊಡ್ಬೇಕು ಅವ್ರು. ಬೆಳಗಾವಿ ಜಿಲ್ಲಾದಾಗ ಯಾವುದೇ ಒಂದು ಸಹಕಾರಿ ಫ್ಯಾಕ್ಟ್ರಿ, ಯಾಕಂದ್ರೆ ರೈತರು ಬೆವರು ಸುರಿಸಿ ಕಟ್ಟಿದ್ದ. ಇವತ್ತು ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರಾಗಲಿ, ರಮೇಶ್ ಜಾರಕಿಹೊಳಿ ಆಯ್ತು, ಬಾಲಚಂದ್ರ ಜಾರಕಿಹೊಳಿ ಅವರು, ಇವರು ಕೂಡ ಸಾಹುಕಾರಗಳು ಅಂತಾರೆ ಇವ್ರಿಗೂ. ಆದ್ರೆ ಈ ಸ ಖಾಸಗಿ ತಮ್ಮ ಒಡೆತನದಾಗಿದ್ದಂಥ ಸಕ್ರಿ ಸ ಫ್ಯಾಕ್ಟ್ರಿಗಳು ಲಾಭದಾಗ ಅದಾವ. ಕೋರೆ ಅವ್ರದ್ದು ಲಾಭದಾಗ ಐತಿ, ಆಮೇಲೆ ಹೆಬ್ಬಾಳ್ಕರ್ ಅವ್ರದ್ದು ಲಾಭದಾಗ ಐತಿ, ಪ್ರಕಾಶ್ ಹುಕ್ಕೇರಿ ಅವ್ರ ಕಡೆ ಲಕ್ಷ ಕೊಡ್ಬೇಕು. ಶ್ರೀಮಂತ್ ಪಾಟೀಲ್ರು ನೀವು ಎರಡು ಮೂರು ಫ್ಯಾಕ್ಟ್ರಿ ಖಾಸಗಿ ಅದಾವ ಲಾಭದಾಗ ಅದಾವ, ಉತ್ತಮ್ ಪಾಟೀಲ್ರ ನಿಮ್ಮೂ ಲಾಭದಾಗ ಅದಾವ. ಅದಕ್ಕೆ ನಾನು ಈ ಒಂದು ಸಹಕಾರಿ ಸಕ್ರಿ ಫ್ಯಾಕ್ಟ್ರಿಗಳು ನುಕ್ಸಾನದ ಇದ್ದಾಗ ಈಗ ಒಂದು ಜೊಲ್ಲೆ ಅವರ ಏನು ಮಾಡತ್ತಾರಲ್ಲ ಅದನ್ನ ಯಾಕೆ ನಿಮ್ಗೆ ಮಾಡೋಕ್ಕಾಗೋದಿಲ್ಲ? ನಿಮ್ಮಂತಕ್ಕೂ ಸಾಕಷ್ಟು ಯಾ ನೀವು ಮನಸ್ಸು ಮಾಡಿರಂದ್ರೆ ನಿಮ್ಗೆ ಡಿಪಾಸಿಟ್ ಇಡುವಂಥ ಮಂದಿ ಐತಿ, ಫ್ಯಾಕ್ಟ್ರಿ ರೊಕ್ಕ ಕೂಡಿಸ್ಕೊಡುವಂಥ ಮಂದಿ, ನಿಮ್ಮ ವರ್ಚಸ್ಸುಗಳದಾವ ಮ್ಯಾ ಈ ಎಲ್ಲ ನಿಮ್ಮ ಮಹಿಳೆಯರುವ. ಯಾಕೆ ನೀವು ಸಹಕಾರಿ ಫ್ಯಾಕ್ಟ್ರಿಗಳನ್ನ ಲಾಭದಾಗ ತರಕ್ಕೆ ಗುದ್ದಾಡಬಾರ್ದು? ಜೊಲ್ಲೆ ಅವ್ರಿಗೆ ಆ ಆಗ್ತೈತಿ, ನಿಮಗೆ ಯಾಕೆ ಆಗೋದಿಲ್ಲ? ಜನ ಪ್ರಶ್ನೆ ಮಾಡೋಕ್ಕಿಂತ ಮೊದಲ ಈ ಕಡೆ ನೀವು ಇಷ್ಟು ದಿವಸ ಏನು ಮಾಡಿದಿರಿ ಯಾರೂ ನಿಮ್ಮನ್ನು ಕೇಳಿಲ್ಲ. ಈಗ ಈ ಕಡೆ ಅಷ್ಟು ಲಕ್ಷ ಕೊಡ್ರಿ, ನೀವು ಅಷ್ಟ ನಿಮ್ಮ ಖಾಸಗಿ ಫ್ಯಾಕ್ಟ್ರಿಗಳು ಅಷ್ಟ ಲಾಭ ಮಾಡಿ ಸಹಕಾರಿ ಫ್ಯಾಕ್ಟ್ರಿ ನುಕ್ಸಾನ್ ಮಾಡಿ ಅದನ್ನು ದಿವಾಳಿ ಎಬ್ಸೋದು, ಅದನ್ನು ಹಿಂಗೆ ಆತಂತ ಮಂದಿ ಕಡೆಯಿಂದ ಅನಿಸ್ಕೊಳ್ಕಿಂತ ಪೂರ್ವದೊಳಗೆ ನೀವೆಲ್ಲರೂ ಕೂಡಿ, ಇನ್ನೂ ಅನೇಕ ಜನ ಮಹಿಳೆಯರು ಅದಾರ, ನೀವು ಮನಸ್ಸು ಮಾಡ್ರಿ. ನಾವು ಭಾಳಷ್ಟು ಮಂದಿ ಹೆಸರು ಹೇಳಿಲ್ಲ. ನೀವು ಈ ಕಡೆ ಈ ಖಾಸಗಿ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಒಳಗೆ ನಿಮ್ಮ ಬಂಡವಾಳ ಹೂಡಿ ಅದನ್ನು ಇಥನಾಲ, ವಿದ್ಯುತ್ತ, ಕರೆಂಟ ಎಲ್ಲ ಮಾಡಿ ಲಾಭದಾಗ ಒಯ್ಯು ಕಡೆ ಅಷ್ಟು ಲಕ್ಷ ಕೊಡ್ರಿ, ಬರೀ ನಿಮ್ಮ ಖಾಸಗಿ ಫ್ಯಾಕ್ಟ್ರಿಗಳ ಕಡೆ ಅಷ್ಟೇ ಲಕ್ಷ ಕೊಡಬೇಡ್ರಿ ಅಂತ ಜಿಲ್ಲೆ ಜನ ಆಗ್ರಹ ಮಾಡಿದ್ದ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.